ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯ ಸೋಮವಾರದ ಒಂದು ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಇದರಿಂದ ನಾನು ಹಾಕುವ ಎಲ್ಲ ವಿಡಿಯೋಗಳನ್ನು ನೀವು ಟಿ ವಿಗಿಂತ ಮುಂಚೆಲೇ ನೋಡ್ಬೋದು ಸ್ನೇಹಿತರೆ. ಸೀತಾರಾಮ ಧಾರಾವಾಹಿಯ ಇವತ್ತಿನ ಒಂದು ಪ್ರೋಮೋ ವಿಡಿಯೋದಲ್ಲಿ ಸೀತಾ ಮತ್ತು ರಾಮನ ಮಧ್ಯೆ ಯಾವುದೇ ರೀತಿಯಾದಂಥ ಸಂಬಂಧ ಇರಬಾರ್ದು, ಸೀತಾ ಮತ್ತು ರಾಮನಿಗೆ ಮಗು ಆಗಬಾರ್ದು, ಹಾಗೆಯೇ ರಾಮನ ತಾಯಿಯಾದಂಥ ವಾಣಿಯ ಆಸ್ತಿ ಎಲ್ಲವೂ ಸೀತಾ ಹೆಸರಿಗೆ ವರ್ಗಾವಣೆ ಮಾಡಿ ಆ ನಂತರ ಸೀತಾ ಮತ್ತು ರಾಮ್ ಇಬ್ಬರು ಹನಿಮೂನಿಗೆ ಹೋದಾಗ ಸೀತಾಳನ್ನು ಅಲ್ಲೇ ಮುಗಿಸಿ ಆ ಆಸ್ತಿಯನ್ನು ಹೊಡೆಯುವ ಪ್ಲಾನ್ ಭಾರ್ಗವಿ ಮಾಡಿದ್ದಳು ಸ್ನೇಹಿತರೆ. ಹಾಗೆಯೇ ಇನ್ನು ಸೀತಾ ಮತ್ತು ರಾಮನ ಒಂದು ಸಂಬಂಧಕ್ಕೆ ಸಿಹಿ ಅಡ್ಡಿ ಆಗ್ತಾಳೆ ಅಂತ ಸಿಹಿಯನ್ನು ಸಹ ಕುತಂತ್ರದಿಂದ ಬೋರ್ಡಿಂಗ್ ಸ್ಕೂಲ್ಗೆ ಕಳಿಸಿದ್ಲು. ಆದರೆ ಸಿಹಿ ಮತ್ತೆ ರಾಮನ ಮತ್ತು ಸೀತಾ ಮಡಿಲು ಬಂದು ಸೇರೆ ಆಗಿದೆ. ಹಾಗೆಯೇ ಸೂರಿ ತಾತ ಸಿಹಿಯ ತಲೆಯಲ್ಲಿ ಸಣ್ಣದಾದ ಒಂದು ಸಣ್ಣ ಹುಳವನ್ನು ಸಹ ಬಿಟ್ಟಾಗಿದೆ. ತಾತ, ನಾನು ನೀವು ಹೇಳಿದಂಗೆನೇ ಕೇಳ್ತೀನಿ, ಆದರೆ ಬೋರ್ಡಿಂಗ್ ಸ್ಕೂಲಿಗೆ ಮಾತ್ರ ಹೋಗಲ್ಲ ಅಂತ ಸಿಹಿ ಸೂರಿ ತಾತನ ಹತ್ರ ಹೇಳಿದಾಗ ಸೂರಿ ತಾತ, ನನಗೆ ನಿನ್ನಿಂದ ಏನೂ ತೊಂದರೆ ಇಲ್ಲಮ್ಮ, ನಿಮ್ಮ ಅಪ್ಪ ಅಮ್ಮನಿಗೆ ಹೇಳಿಬಿಡು, ನನಗೆ ನಿನಗೆ ಒಂದು ಪುಟ್ಟ ತಮ್ಮನ ಕೊಡೋದಕ್ಕೆ, ಈ ಮನೆಗೆ ಒಂದು ಪುಟ್ಟ ಕೃಷ್ಣ ಬರಬೇಕು, ನನ್ನ ರಾಮನ ವಂಶ ಉದ್ಧಾರ ಆಗಬೇಕು, ರಾಮನಿಗೆ ಒಳ್ಳೆಯದಾಗಬೇಕು ಅಂತ ಸೂರಿ ತಾತ ಯಾವಾಗಲೂ ಬಯಸ್ತಾರೆ ಸ್ನೇಹಿತರೆ. ಹಾಗಾಗಿ ರಾಮ ಮತ್ತು ಸೀತೆಗೆ ಈ ವಿಷಯ ಹೇಳಿದರೆ ಅವರು ಕೇಳಲ್ಲ ಅನ್ನೋದು ಸೂರಿ ತಾತನಿಗೆ ಗೊತ್ತಾದ ನಂತರ ಸಿಹಿಯ ತಲೆಗೆ ತಮ್ಮನ ವಿಷಯ ಬಿಟ್ಟಿದ್ದಾರೆ. ಹಾಗಾಗಿ ಸಿಹಿ, ನಾನು ನಿನ್ನ ಹತ್ರ ಕೇಳಲ್ಲ ಅಪ್ಪ, ಸೀತಮ್ಮನ ಹತ್ರನೇ ಕೇಳ್ತೀನಿ, ನನಗೆ ತಮ್ಮ ಬೇಕು ಸೀತಮ್ಮ, ನೀವಿಬ್ಬರು ಯಾಕೆ ನನಗೆ ತಮ್ಮ ಪಾಪನ ಕೊಡ್ತಾ ಇಲ್ಲ ಅಂತ ಡೈರೆಕ್ಟಾಗಿ ಕೇಳಿದಾಳೆ. ಅಷ್ಟೇ ಅಲ್ಲದೆ ಆ ಮುದ್ದಾದ ಸಿಹಿ ದೇವರಿಗೆ ನನಗೆ ತಮ್ಮ ಬೇಕು ಅಂತ ಹರಕೆ ಹೊತ್ಕೊಂಡು ಪೂಜೆಯನ್ನು ಸಹ ಮಾಡ್ತಿದ್ದಾಳೆ. ಅದೇ ಒಂದು ಸಂದರ್ಭದಲ್ಲಿ ಸೀತಾ ಮತ್ತು ಸಿಹಿ ಇಬ್ಬರೂ ಸಹ ಪೂಜೆ ಮಾಡಬೇಕಾದಾಗ ಅಲ್ಲಿಗೆ ಭಾರ್ಗವಿ ಮತ್ತು ವಿಶ್ವ ಇಬ್ಬರು ಸಹ ಬರ್ತಾರೆ. ಹಾಗೆ ಅಲ್ಲಿ ಸಾಧನ, ಸಿಹಿ ಮತ್ತು ಸೀತಾ ಮೂರು ಜನ ದೇವರಿಗೆ ಆರತಿ ಮಾಡಿ ಆರತಿ ತಗೊಳ್ಳಿ ಅತ್ತೆ ಅಂತ ಹೇಳ್ತಾರೆ. ಆಗ ಏನು ವಿಶೇಷ ಸೀತಾ ಅಂತ ಭಾರ್ಗವಿ ಕೇಳ್ತಾಳೆ. ಆದ ನಮ್ಮ ಸಿಹಿಗೆ ತಮ್ಮ ಪಾಪು ಬೇಕಂತತ್ತೆ, ಅವಳು ಹರಕೆ ಹೊತ್ಕೊಂಡು ಪೂಜೆ ಮಾಡ್ತಿದ್ದಾಳೆ, ಪ್ಲೀಸ್ ದಯವಿಟ್ಟು ನೀವು ಇದಕ್ಕೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ ಅತ್ತೆ ಅಂತ ಕೇಳ್ತಾಳೆ. ಹಾಗೆ ಹೌದಾ ಅಂತ ಹೇಳಿ ಭಾರ್ಗವಿ, ಹಾಂ ಸೀತಾ, ನೀನು ಇದಕ್ಕೆ ಒಪ್ಕೊಂಡು ಹಾಗಿದೆ ಒಪ್ಕೊಂಡಿರೋ ಥರ ನಾಟಕ ಮಾಡ್ತಿದ್ದೀಯಾ ಅಂತ ಕೇಳ್ತಾಳೆ. ಹಾಗೆಲ್ಲ ಏನಿಲ್ಲ ಅತ್ತೆ, ಈ ಈ ಮನೆಗೆ ಪುಟ್ಟ ಮಗು ಬರಬೇಕು ಅಂತಂದು ತಾತನೂ ಆಸೆ ಪಡ್ತಾ ಚಡ್ಪಡಿಸ್ತಾ ಇದ್ದಾರೆ, ಹಾಗೆ ಸಿಹಿಗೂ ಬೇಕಂತೆ. ಆದರೆ ಈ ಮನೆಯಲ್ಲಿ ನಮ್ಗೆ ಇನ್ನೊಂದು ಮಗು ಬಂದರೆ ಸಿಹಿನ ದೂರ ಇಡೋಂಗಿಲ್ಲ, ಈ ಮನೆಯವರು ಒಳ್ಳೆಯವರು ಅನ್ನೋದು ನನಗೆ ಗೊತ್ತಿದೆ, ಅಂಥ ಕೆಟ್ಟ ಮನಸ್ಥಿತಿ ಈ ಮನೆಯಲ್ಲಿ ಯಾರಿಗೂ ಇಲ್ಲ ಅನ್ನೋದು ನಾನು ನಂಬಿದ್ದೀನಿ. ಹಾಗೆಯೇ ಸಿಹಿಗೆ ನಾವು ಇನ್ನೊಂದು ಮಗು ಮಾಡಿಕೊಂಡ್ರೆ ಸಿಹಿಗೆ ಯಾವತ್ತೂ ನಾವು ದೂರ ಇಡೋದಿಲ್ಲ ಅಂತ ಮನಸ್ಥಿತಿ ನಮಗೂ ಇಲ್ಲ, ಈ ಮನೆಯವ್ರಿಗೂ ಇಲ್ಲ. ಹಾಗಾಗಿ ನನ್ನ ಮಗಳು ನನ್ನ ಹತ್ರ ಎಲ್ಲ ಹೇಳಿದಾಳೆ, ನೀವು ಹೇಳಿದ್ದೆಲ್ಲನೂ ಹೇಳಿದಾಳೆ ಅಂತ ಭಾರ್ಗವಿಗೆ ತಕ್ಕ ಉತ್ತರವನ್ನು ನಗು ನಗುತ್ತಾನೆ ಸೀತಾ ಕೊಟ್ಟು, thanks ಅತ್ತೆ, ತುಂಬ thanks, ನಮಗೆ ಬೇಗ ಮಗು ಆಗಲಿ ಅಂತ ಆಶೀರ್ವಾದ ಮಾಡಿ ಅಂತ ಸೀತಾ ಭಾರ್ಗವಿಗೆ ಟಾಂಗ್ ಕೊಟ್ಟಿದ್ದಾಳೆ ಸ್ನೇಹಿತರೆ. ಇನ್ನು ಮುಂದೆ ಈ ಒಂದು ಸೀತಾರಾಮ ಧಾರಾವಾಹಿಯಲ್ಲಿ ಅತ್ತೆ ಸೊಸೆಯ ಆಟ ಶುರುವಾಗಿದೆ ಅಂತಲೇ ಹೇಳ್ಬೋದು. ಭಾರ್ಗವಿ ತಿಳ್ಕೊಂಡಿದ್ದ ಹಾಗೆ ಸೀತಾ ಇಲ್ಲ, ಸೀತಾ ತಿಳ್ಕೊಂಡ ಹಾಗೆ ಭಾರ್ಗವಿ ಇಲ್ಲವೇ ಇಲ್ಲ. ಇನ್ನು ಮುಂದೆ ಭಾರ್ಗವಿಯ ಎಲ್ಲ ಕುತಂತ್ರಗಳನ್ನು ಸೀತಾ ಬಯಲು ಮಾಡುವುದರಲ್ಲಿ ಸಂಶಯವಿಲ್ಲ. ಒಟ್ಟಾರೆ ಈ ಧಾರಾವಾಹಿಯು ಇನ್ನು ಮುಂದಿನ ಎಪಿಸೋಡ್ಗಳು ತುಂಬ ರೋಚಕತೆಯಿಂದ ಕೂಡಿರುತ್ತದೆ ಸ್ನೇಹಿತರೆ. ಆ ಎಲ್ಲ ವಿಡಿಯೋಗಳ ಸಂಪೂರ್ಣ ಮಾಹಿತಿಯನ್ನು ನೀವು ತಿಳ್ಕೊಳ್ಬೇಕನ್ನೋ ಆಸಕ್ತಿ ನಿಮಗಿದ್ರೆ ನೀವು ಮಾಡಬೇಕಾಗಿದ್ದಿಷ್ಟೇ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ಟಿ ವಿಗಿಂತ ಮುಂಚೆ ಬಂದು ತಲುಪುತ್ತೆ ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.